ಜೀವನದಲ್ಲಿ ನೀವು ಪ್ರವೇಶವನ್ನು ಹೊಂದಿರಬಹುದಾದ ಐದು ಐಷಾರಾಮಿಗಳು ಇಲ್ಲಿವೆ, ಆದರೆ ನೀವು ಅವುಗಳನ್ನು ಬಳಸದೇ ಇರಬಹುದು. ಫಸ್ಟ್ ಒನ್, ಸಮಯ. ಉತ್ಪಾದಕತೆಯ ಪರಿಕರಗಳು ಮತ್ತು ಅಪ್ಲಿಕೇಶನ್ಗಳ ಏರಿಕೆಯೊಂದಿಗೆ ನಮ್ಮ ವೇಳಾಪಟ್ಟಿಗಳ ಮೇಲೆ ನಾವು ಎಂದಿಗಿಂತಲೂ ಹೆಚ್ಚಿನ ನಿಯಂತ್ರಣವನ್ನು ಹೊಂದಿದ್ದೇವೆ. ನೀವು ನಿಮ್ಮ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೀರಾ? ಸ್ವಯಂ ಆರೈಕೆ, ಕಲಿಕೆ ಮತ್ತು ಸಂಬಂಧಗಳಿಗೆ ಆದ್ಯತೆ ನೀಡುತ್ತೀರಾ? ಸೆಕೆಂಡ್ ಒನ್, ಪ್ರಕೃತಿ. ನಗರ ಪ್ರದೇಶಗಳಲ್ಲಿಯೂ ಸಹ ಹತ್ತಿರದಲ್ಲಿ ಉದ್ಯಾನವನಗಳು, ಉದ್ಯಾನಗಳು ಅಥವಾ ಹಸಿರು ಸ್ಥಳಗಳಿವೆ. ನೈಸರ್ಗಿಕ ಪ್ರಪಂಚದೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ರಿಚಾರ್ಜ್ ಮಾಡಲು ನೀವು ಈ ಓಯಸಿಸ್ನ ಪ್ರಯೋಜನಗಳನ್ನು ಪಡೆಯುತ್ತೀರಾ? ಥರ್ಡ್ ಒನ್, ಜ್ಞಾನ. ಅಂತರ್ಜಾಲವು ಅಪಾರ ಪ್ರಮಾಣದ ಮಾಹಿತಿಯನ್ನು ಪ್ರವೇಶಿಸುವಂತೆ ಮಾಡಿದೆ. ಹೊಸ ಕೌಶಲ್ಯಗಳನ್ನು ಕಲಿಯಲು, ನಿಮಗೆ ಆಸಕ್ತಿ ಇರುವ ವಿಷಯಗಳನ್ನು ಅನ್ವೇಷಿಸಲು ಅಥವಾ ನಿಮ್ಮ ದೃಷ್ಟಿಕೋನಗಳನ್ನು ವಿಸ್ತರಿಸಲು ನೀವು ಈ ಐಷಾರಾಮಿಗಳನ್ನು ಬಳಸುತ್ತೀರಾ? ಫೋರ್ತ್ ಒನ್, ಸೃಜನಶೀಲತೆ. ಕಲೆ, ಸಂಗೀತ, ಬರವಣಿಗೆ ಅಥವಾ ಇತರ ರೀತಿಯ ಸ್ವಯಂ ಅಭಿವ್ಯಕ್ತಿಯ ಮೂಲಕ ನಿಮ್ಮನ್ನು ವ್ಯಕ್ತಪಡಿಸುವ ಸಾಮರ್ಥ್ಯವನ್ನು ನೀವು ಹೊಂದಿದ್ದೀರಿ. ನಿಮಗೆ ಸಂತೋಷ ಮತ್ತು ನೆರವೇರಿಕೆಯನ್ನು ತರುವ ಸೃಜನಶೀಲ ಅನ್ವೇಷಣೆಗಳಿಗಾಗಿ ನೀವು ಸಮಯವನ್ನು ವಿನಿಯೋಗಿಸುತ್ತೀರಾ? ಫಿಫ್ತ್ ಒನ್, ಸಂಪರ್ಕಗಳು. ತಂತ್ರಜ್ಞಾನದೊಂದಿಗೆ ನೀವು ಸುಲಭವಾಗಿ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಂಪರ್ಕದಲ್ಲಿರಬಹುದು ಮತ್ತು ಪ್ರಪಂಚದಾದ್ಯಂತ ಸಮಾನ ಮನಸ್ಕ ವ್ಯಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸಬಹುದು. ನೀವು ಈ ಸಂಬಂಧಗಳನ್ನು ಪೋಷಿಸುತ್ತೀರಾ ಮತ್ತು ಅರ್ಥಪೂರ್ಣ ಸಂಪರ್ಕಗಳನ್ನು ನಿರ್ಮಿಸುತ್ತೀರಾ? ಸ್ನೇಹಿತರೆ, ನೆನಪಿಡಿ, ಐಷಾರಾಮಿ ಕೇವಲ ಭೌತಿಕ ಆಸ್ತಿಯಲ್ಲ, ಆದರೆ ನಿಮ್ಮ ಜೀವನವನ್ನು ಉತ್ಕೃಷ್ಟಗೊಳಿಸಲು ಲಭ್ಯವಿರುವ ಸಂಪನ್ಮೂಲಗಳು ಮತ್ತು ಅವಕಾಶಗಳು. ಹೆಚ್ಚು ಪೂರೈಸುವ ಮತ್ತು ಉದ್ದೇಶಪೂರ್ವಕ ಜೀವನವನ್ನು ನಡೆಸಲು ಈ ಐಷಾರಾಮಿಗಳ ಲಾಭವನ್ನು ಪಡೆದುಕೊಳ್ಳಿ.